Praise the Lord. ಪ್ರೀತಿ ಸ್ವರೂಪನೂ ದಯಾಸಾಗರನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕಳೆದ ದಿನವೆಲ್ಲ ದೇವರು ನಮ್ಮನ್ನು ಕಣ್ಣುರೆಪ್ಪೆಯಂತೆ ಕಾಪಾಡಿ ಆತನ ರೆಕ್ಕೆಗಳ ಮರೆಯಲ್ಲಿ ನಮ್ಮನ್ನು ಭದ್ರಪಡಿಸಿಕೊಂಡಿರುವಂತಹ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸೋಣ. ಮತ್ತೊಂದಾವರ್ತಿ ಈ ದಿನದ ವಾಕ್ಯಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತೇನೆ.
1 ಯೋಹಾನ 3ನೇ ಅಧ್ಯಾಯ 5ನೇ ವಚನ. ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನೆಂಬುದು ನಿಮಗೆ ಗೊತ್ತಾಗಿದೆ, ಆತನಲ್ಲಿ ಪಾಪವಿಲ್ಲ ಎಂಬುದಾಗಿ. ಕ್ರಿಸ್ತನ ಪ್ರತಿಯೊಂದು ಪ್ರತ್ಯಕ್ಷತೆಯು ಅಥವಾ ಕ್ರಿಸ್ತನ ವಿಷಯವಾದ ಜ್ಞಾನವು ನಮ್ಮ ಜೀವಿತಗಳಲ್ಲಿ ಪ್ರಕಟಗೊಳ್ಳುವುದು ನಮ್ಮ ಪಾಪಗಳನ್ನು ನಮ್ಮಿಂದ ತೆಗೆದುಹಾಕುತ್ತದೆ. ನಮ್ಮಲ್ಲಿ ಕ್ರಿಸ್ತನು ಹೆಚ್ಚು ಹೆಚ್ಚಾಗಿ ಪ್ರಕಟಗೊಂಡಂತೆಲ್ಲ ನಾವು ಹೆಚ್ಚು ಹೆಚ್ಚಾಗಿ ಶುದ್ಧೀಕರಿಸಲ್ಪಡುತ್ತೇವೆ. ಅಂದರೆ ಕ್ರಿಸ್ತನ ವಿಷಯವಾದ ಜ್ಞಾನವು ನಮ್ಮನ್ನು ಆಳವಾಗಿ ಶುದ್ಧಿಪಡಿಸುತ್ತದೆ. ನಮ್ಮೊಳಗೆ ಮತ್ತು ನಮ್ಮ ಮೂಲಕವಾಗಿರುವ ಪ್ರತಿಯೊಂದು ಕ್ರಿಸ್ತನ ಪ್ರತ್ಯಕ್ಷತೆಯು ನಾವು ಪಾಪಗಳಿಂದ ಬೇರ್ಪಡಿಸಲ್ಪಟ್ಟು ಕ್ರಿಸ್ತನ ಸಮೀಪಕ್ಕೆ ಬರಲು ಸಹಾಯ ಮಾಡುತ್ತದೆ. ಯಾವ ರೀತಿಯಲ್ಲಿ ಬೆಳಕು ಹೆಚ್ಚಾದಂತೆಲ್ಲ ಕತ್ತಲು ಹೊಡೆದೋಡಿಸಲ್ಪಡುತ್ತದೋ ಹಾಗೆಯೇ ಇದು ಆಗುತ್ತದೆ. ಆತನಲ್ಲಿ ಪಾಪವಿಲ್ಲ. ಆದುದರಿಂದ ಪಾಪರಹಿತವಾದ ದೇವರ ಮಗನಲ್ಲಿ ನಮ್ಮನ್ನು ಅಡಗಿಸಿಕೊಂಡಾಗ ನಾವು ಪಾಪವಿಲ್ಲದ ಪರಿಪೂರ್ಣತೆಗೆ ಬೆಳೆಯುತ್ತೇವೆ. ಇನ್ನೊಂದು ಕಡೆ ಆತನಲ್ಲಿ ಅಡಗಿಸಿಕೊಳ್ಳುವುದಕ್ಕೆ ಬದಲಾಗಿ ನಮ್ಮನ್ನು ತೋರ್ಪಡಿಸಿಕೊಂಡರೆ ನಾವು ಪಾಪಕ್ಕೆ ಗುರಿ ಮಾಡಲ್ಪಟ್ಟು ನಮ್ಮ ರಕ್ಷಣೆಯನ್ನು ಮತ್ತು ನಮ್ಮ ಶುದ್ಧೀಕರಿಸಲ್ಪಟ್ಟಿರುವ ಸ್ಥಿತಿಯನ್ನು ಕಳೆದುಕೊಳ್ಳಬಹುದು. ಆತನಲ್ಲಿ ಎಷ್ಟು ಹೆಚ್ಚಾಗಿ ಅಡಗಿಕೊಳ್ಳುತ್ತೇವೆಯೋ ಅಷ್ಟು ಹೆಚ್ಚಾಗಿ ಶುದ್ಧೀಕರಿಸಲ್ಪಟ್ಟು ಕಾಪಾಡಲ್ಪಡುತ್ತೇವೆ. ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು. ಪಾಪ ಮಾಡುವವನು ಆತನನ್ನು ಕಂಡವನೂ ಅಲ್ಲ, ತಿಳಿದವನೂ ಅಲ್ಲ. ಕ್ರಿಸ್ತನಲ್ಲಿ ನೆಲೆಗೊಂಡಿರುವುದೆಂದರೆ ಕ್ರಿಸ್ತನಲ್ಲಿ ಮರೆಯಾಗಿರುವುದು ಎಂದರ್ಥ. ಆತನಲ್ಲಿ ಅಡಗಿಕೊಳ್ಳುವುದರಿಂದ ನಾವು ಹೇಗೆ ಪಾಪ ಮಾಡದೇ ಇರಬಹುದು? ಒಂದು ಕಟ್ಟಡದೊಳಗೆ ಅಡಗಿರುವ ಮನುಷ್ಯನು ಹೇಗೆ ಕಾಣಿಸುವುದಿಲ್ಲವೋ ಹಾಗೆಯೇ ನಾವು ಯೇಸುವಿನಲ್ಲಿ ಅಡಗಿಕೊಂಡಾಗ ಶತ್ರುವು ನಮ್ಮನ್ನು ನೋಡಲಾರನು.
ಪಾಪ ಮಾಡುವವನು ಆತನನ್ನು ಕಂಡವನೂ ಅಲ್ಲ, ತಿಳಿದವನೂ ಅಲ್ಲ. ನಾವು ಹೆಚ್ಚಾಗಿ ಶುದ್ಧಿ ಮಾಡಲ್ಪಟ್ಟ ಹಾಗೆಲ್ಲ ಹೆಚ್ಚಾಗಿ ಆತನನ್ನು ಅಥವಾ ಆತನ ಮಹಿಮೆಯನ್ನು ನೋಡುತ್ತೇವೆ. ಹಾಗೆಯೇ ನಾವು ಹೆಚ್ಚಾಗಿ ಶುದ್ಧಿ ಮಾಡಲ್ಪಟ್ಟ ಹಾಗೆಲ್ಲ ಆತನನ್ನು ಹೆಚ್ಚಾಗಿ ತಿಳಿದುಕೊಳ್ಳುತ್ತೇವೆ ಎಂದು ಇದು ದೃಢಪಡಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಾವು ಕಳಂಕವಿಲ್ಲದ ಪರಿಶುದ್ಧ ಜೀವಿತವನ್ನು ಸಂಪೂರ್ಣ ಮನಸ್ಸಿನಿಂದ ಪ್ರೀತಿಸುವುದಾದರೆ, ಹಿಂದೆ ಎಂದೂ ಆಗದ ರೀತಿ ಈಗ ಆತನನ್ನು ನೋಡಿ ಕಂಡುಕೊಳ್ಳಬಹುದು.